ಅಲ್ಲಾಗಿದೆ ಅಲ್ಲಾಗಿದೆ ಯಾವಕ್ಕೆ? ಹಾಂ, ಇನ್ನೂ ಅಲ್ಲಾಗಲಿಲ್ಲ. ಅಲ್ಲಾಗಿರೋಂಗದೆ. ಯಾವ್ದಾ ಈ ಕಡೆದಾ? ಏನು ರೇಟ್ ಕಳವ್ರಣ್ಣ? ಯಾವುದು? ಹಾಂ, ನಿಮ್ಮ ಮನೇಲಿ ಹುಟ್ಟಿರವ ಇವು? ಹಾಂ,
ಯಾವಕ್ಕೂ ಅವು ಬೆದರದಿರ ರಾತ್ರಿ ಎಲ್ಲ ಯಾವ ಪ್ರಾಣಿ ಬಂದರೂ ಕೂಡ ಅವಕ್ಕೆ ಭಯ ಆಗಲ್ವಂತೆ. ನೋಡ್ರಿ, ಎಷ್ಟು ನೈಟಲ್ಲೆಲ್ಲ ಕೂಡ ಅವಕ್ಕೆ ಯಾವ ಭಯನೂ ಇಲ್ದಿರ ಆ ನೈಟಲ್ಲಿ ಒಂದು ಗುಂಪಿರೋದ್ರಿಂದ ಅವಕ್ಕೆ ಭಯ ಇಲ್ಲ ಅಷ್ಟೇ. ಗುಂಪಿಲ್ದಿರ ಯಾವ ಒಂಟಿ ಇದ್ದರೆ ಏನಪ್ಪ ಮಾಡಿದ್ರೆ ಪ್ರಾಣಿ ಅಟ್ಯಾಕ್ ಮಾಡ್ತವೆ. ಆದರೆ ಗುಂಪಿರೋದ್ರಿಂದ ಒಂದು ಪ್ರಾಣಿ ಒಳಕ್ಕೇನಾರ ಬಂದರೆ ಅಂದರೆ ಎಲ್ಲ ದ ಅಲ್ಲೇನು ಎಷ್ಟು ದನಗಳಿದೆಯೋ ಅಷ್ಟು ದನಗಳು ಕೂಡ ಆ ಪ್ರಾಣಿ ಮೇಲೆ ಅಟ್ಯಾಕ್ ಮಾಡುತ್ತಂತೆ. ನೋಡ್ರಿ, ಇಲ್ಲಿ ಇಷ್ಟು ದನ ಕೂಡ ಇಷ್ಟು ದನನೂ ಕೂಡ ಸೇಫ್ಟಿ ಅಂದರೆ ಆ ದನಗಳೇ ಅವಕ್ಕೆ ದನನೇ ಸೇಫ್ಟಿ. ನೋಡಿ, ಇವು ಯಾವ ಭಯ ಪಡೋದಿಲ್ಲ.
ಏನು ಹೇಳ್ತಾವ್ರ ಗೌಡ್ರ?
ಮತ್ತು ಆ ಕರುಗಳು, ಸಣ್ಣ ಕರುಗಳು ಕೂಡ ಅಲ್ಲೇ ಹುಟ್ಟದಂತೆ ಅಲ್ಲೇ ಹುಟ್ಟಿ ಅಲ್ಲೇ ಬೆಳೀತವೆ ಕಾಡಲ್ಲಿ, ಅವಕ್ಕೂ ಕೂಡ ಭಯ ಇಲ್ಲ. ಏನಪ್ಪ ಅಂದರೆ ನಮ್ಮ ಎಲ್ಲ ಕಾಲದಲ್ಲಿ ಕೂಡ ಈ ಪ್ರಾಣಿಗಳು ಆವಾಗಿಂದನೂ ಕೂಡ ದನದ ಮೇಲೆ ಅಟ್ಯಾಕ್ ಮಾಡ್ತವೆ. ನೋಡಿ, ಈ ಇಷ್ಟು ದನದಲ್ಲಿ ಒಂದು ಪ್ರಾಣಿನೂ ಕೂಡ ಒಳಗೆ ಬಂದರೂ ಕೂಡ ಇವು ಆ ಪ್ರಾಣಿನ ಎದುರಿಸ್ತವೆ ಅಂದರೆ ಈ ದನಗಳು ಎಷ್ಟು ಇದಿರಬೇಕು ನೋಡಿ. ಮಾತ್ರ ಈ ದನಗಳಿಗೆ ಗ್ರೇಟ್ ಅಂತಲೇ ಹೇಳಬೇಕು. ಈ ಸಾಕಿ ಸಾಕಣೆ ಮಾಡ್ತಾರೋವಂಥ ವ್ಯಕ್ತಿನೂ ಕೂಡ ತುಂಬ ಗ್ರೇಟೇ. ಯಾಕೆಂದರೆ ಇವತ್ತನ್ನಿಷ್ಟು ಕೂಡ ಸಾಕಣೆ ಮಾಡಿ ಇವತ್ರನ್ನ ಸಂತಾನ ಉತ್ಪತ್ತಿಯನ್ನು ಮಾಡಿ ಇವತ್ತನ್ನ ಬೆಳವಣಿಗೆ ಆಗಲಿ, ಮತ್ತು ಇದ್ರ ಕರುಗಳ ನಿರ್ವಹಣೆ ಆಗಲಿ, ಮತ್ತು ಈ ಈ ದನವನ್ನು ಈ ದನಗಳನ್ನು ಹಳ್ಳಿಕಾರ್ ದನಗಳನ್ನು ಅವ್ರ ತಾತ ಮುತ್ತಾತಿನ ಕಾಲದಿಂದನೂ ಕೂಡ ಇವರು ಸಾಕೊಂಡು ಬರ್ತಾವ್ರೆ.
ಏಯ್ ಇಲ್ಲ.
ಮತ್ತು ಇವತ್ರನ್ನ ಸಂತಾನ ಉತ್ಪತ್ತಿ ಮಾಡ್ತಾವ್ರೆ.
ಹೌದು ಅಣ್ಣ, ಏನು ಉಳುಮೆಗೇನ ಕಟ್ಟಲಿಲ್ಲ, ಉಳುಮೆಗೇನು ಮಾಡಲಿಲ್ಲ. ಏಯ್ ಇಲ್ಲ, ಏ ವಾ ಕೊಟ್ಟೆ ಕೆಲಸ. ಏಯ್ ಇರಮ್ಮ.
ಹತ್ತು ಕಲ್ಲಾಗಿದ್ಯಾ ಈ ಕಡೆದಕ್ಕೆ? ಯಾವುದು ಇದು? ಒಂದೂವರೆ ವರ್ಷದ? ಯಾವ ಹಸಿ? ಏ, ಇಲ್ಲಿ ಮನ್ಗಿರೋ ಹಸಿಂದ ಈ ಹಸ ಯಾವುದು? ಇದು ಇವ ಇದು ಅವು ಅವ್ಯಾರವು? ಯಾರವು? ಯಾವಾಗ ತಂದದ್ದು ಇದು? ತಂದಿರೋ ಇಲ್ಲ ಮನೇಲಿ ಹುಟ್ಟದ್ದು? ತಂದಿರೋದಾ? ಕೇಳಿ ನೋಡ್ರಿ ಕೊಟ್ರನು. ಇರಮ್ಮ, ನಾವು ಕನಕಪುರದವರು. ಹಾಂ, ಇಲ್ಲ ಹುಡುಕ್ತಾ ಇದೀವಿ ನಾವು. ಏಯ್.